ಹೆಂಗೆ ಮಾಡ್ತೀನಿ ನೋಡ್ತಾ ಇದ್ದೀನಿ. ಸಾಕು ಸಾಕು ಸಾಕು. ಈಗ ನೀವು ಅಡುಗೆ ಮನೆಗೆ ಬಂದಿರೋ ಕಾರಣ ಏನು ಹೇಳ್ತೀರಾ? ಕಾರಣ? ಹ್ಞೂ
ನಿನ್ನ ನಿಂದ ನಿಂದ ಬಿಷ
ಹ್ಞೂ ಹಾಡು ಹೇಳಕ್ಕ?
ಅಲ್ಲ, ನಿನ್ನ ನನ್ನ ಬಿಷ, ನಿನ್ನ ನನ್ನ ಬಿಷ್ಟ.
ಹ್ಞೂ ನಿನ್ನ ನನ್ನನ್ನು ಪಿಶ ಹಂಗಂದ್ರೇನು?
ಹಂಗಲ್ಲ, ನಿನ್ ಪೂರನ್ ಚೂತಲ್ಲ, ನಿನ್ನ ನನ್ನ ಬಿಷ.
ಹಾಂ ಹಾಂ ನಿನ್ನ ನನ್ನನ್ನು ಪಿಶನ
ಹಂಗಲ್ಲಮ್ಮ, ನಿನ್ ಪೂನಂ ಚೂತಲ್ಲ, ಇತ್ತೆ ಇತ್ತನ್ ಚೂತಲ್ಲ, ನಿನ್ನ ನನ್ನ ಬಿಷ.
ಹ್ಞೂ ಹ್ಞೂ ಸಾಂಗ
ನೀನ್ ಪೂನ್ ತಕನೆ ನಿನ್ನ
ಪಿಜ್ಜಾನ? ಪಿಜ್ಜಾ ಪಿಜ್ಜಾ ಏನು ಮಾಡ್ಬೇಕು? ಪಿಜ್ಜಾ ಮಾಡ
ಬೇಕು.
ನಾಲ್ಕು ಬೇಕಾ? ನಾಲ್ಕು ಪಿಜ್ಜಾ ಬೇಕಾ ನಿನಗೆ? ಈಗ ಈಗ ನಾನು ಪಿಜ್ಜಾ ಮಾಡಬೇಕಾ? ಇವಾಗಲೇ ಅನ್ನ ಸಾಂಬಾರು ಮಾಡಿದೀನಿ ತಿನ್ನ.
ಇನ್ನು ನೀನು ಓನ ಮಾಡಬೇಕು, ಓನ ಮಾಡು.
ಹಾಂ, ಏನು ಮಾಡಬೇಕು?
ನೀನು ನೀನು ಓನ ಮಾಡಬೇಕು ಬಿಷನ.
ಪಿಜ್ಜಾನ ಆರ್ಡರ್ ಮಾಡಬೇಕಾ? ಈಗ ನೀವು ಅಡುಗೆ ಮನೆಗೆ ಬಂದಿರೋದು ಅದಕ್ಕೇನಾ? ಹೋಗಲೇ, ನಾನು ಮಾಡಲ್ಲ. ಮನೇಲಿ ಮಾಡಿರೋ ಅನ್ನ ಸಾಂಬಾರು ತಿನ್ನು.
ನಂಗೆ ತಿನ್ನ, ನನಗೆ ಬೇಕ, ನಂಗೆ ಬೀಷ.
ಈಗ ಅನ್ನ ಸಾಂಬಾರು ಯಾವ ಥರ ತಿಂತೀನಿ ನೀನು?
ನಂಗೆ ಉಣ್ಣೆ ಬೇಕು.
ಆಯಿತು, ಒಂದೇ ಒಂದೇ ಬೇಕು. ನಾನು ಒಂದು ಕೊಡ್ಸಲ್ಲ, ಅರ್ಧನೂ ಕೊಡ್ಸಲ್ಲ. ಈಗ ಪಿಜ್ಜಾನಕ್ಕಂತೆ. ಅಯ್ಯೋ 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 ಅಯ್ಯೋ, ಈಗ ಅದು ಬಿಡು. ಮನೇಲಿರೋ ಅನ್ನ ಆಯಿತು, ತರ್ಸೋಣ ತರ್ಸೋಣ, ಅಳಬೇಡ, ತರ್ಸೋಣ ತರ್ಸೋಣ ಬಿಡು, ಆರ್ಡರ್ ಮಾಡೋಣ ಬಿಡು. ಇಲ್ಲ, ತರಿಸ್ತೀನಿ ತರಿಸ್ತೀನಿ, ಅಳಬೇಡ, ತರಿಸ್ತೀನಿ ತರಿಸ್ತೀನಿ, ಅಳಬೇಡ. ನಿಂಗೇನು ಫೋನಲ್ಲಿ ಪಿಜ್ಜಾ ಆರ್ಡರ್ ಮಾಡ್ಬೇಕು ತಾನೇ? ತರ್ಸೋಣ ಬಿಡು.
ಮಾಡೇಕ.
ನಾನು ಮಾಡ್ತೀನಿ. ಮನೇಲಿ ಅನ್ನ ಸಾಂಬಾರು ಯಾರು ತಿಂತಾರೆ? ನೀನು ಪಿಜ್ಜಾ ತಿಂದ್ಬಿಟ್ರೆ?
ನಾನು ಬೀಚಿ ತಿಂತ, ನೀನು ನೋಡಮ್ಮ, ನನ್ನ ನೋಟ ತಿನ್ನಲ್ಲ.
ಊಟ ತಿನ್ನಲ್ಲ, ಪಿಜ್ಜಾ ತಿಂತಿ. ಮೊನ್ನೆ ಡಾಕ್ಟ್ರ್ ಹತ್ರ ಹೋಗಿದ್ವಲ್ಲ, ಡಾಕ್ಟ್ರ್ ಏನು ಹೇಳಿದ್ರವ?
ಹ್ಞೂ ಹಾಂ ಹಾಂ
ಡಾಕ್ಟ್ರ್ ಏನು ಹೇಳಿದ್ರು? ಡಾಕ್ಟ್ರು ಪಿಜ್ಜಾ ತಿಂದರೆ ಏನಾಗುತ್ತೆ ಅಂತ ಹೇಳಿದ್ರು? ಏನು ಹೇಳಿದ್ರು?
ಹ್ಞೂ ಬರಲ್ಲ.
ಒಂದು ತಿಂದರೆ ಏನೂ ಆಗಲ್ಲ ಅಂದ್ರಾ ಡಾಕ್ಟ್ರು?
ಹ್ಞೂ
ತಿನ್ನು ಅಂತ ಹೇಳಿದ್ರು
ಹಾಂ.
ಡಾಕ್ಟ್ರು. ನಿಂಗೆ ಸೂಜಿ ಹಾಕ್ತೀನಿ ಅಂದರು ತಾನೇ ಪಿಜ್ಜಾ ತಿಂದರೆ?
ನಂಗೆ ಸೋಷಿಯವಲ್ಲ, ನಂಗೆ ಕೊಂಚಿ ಬೇಕು.
ಇಲ್ಲ. ಹಾಂ
ನಂಗೆ ಕುಯಿನ್ ಕೈಯಲ್ಲಿ
ಹ್ಞೂ
ತಗೊಂಡು ತಿಂತೀನಿ.
ಗೋವಿಂದಂಗೆ ಹೇಳ್ತೀನಿ ನೀನು?
ಹಾಂ.
ಯಾರು ಗೋವಿಂದ?
ಕೋಯನ್ನ ಇನ್ನಿತರ ಚಿಚ್ಚಿರುತ್ತೆ ಮನೆಗೆ.
ಎಲ್ಲ ಜಿಜ್ಜಿ. ನೀನು ಗೋವಿಂದ ಜಿಜ್ಜಿಗೆ ಹೇಳ್ತಿ?
ಹಾಂ.
ಪಿಜ್ಜಾ ತಿಂದ್ಬಿಟ್ಟು
ಹ್ಞೂ.
ಡಾಕ್ಟ್ರು ಸೂಜಿ ಹಾಕ್ತಾರಲ್ಲ, ಆಗೇನು ಮಾಡೋಣ?
ಚಿಚ್ಚಿ ಕೋ ತಗೊಂಡು ಚಾಕು ಕೂತ್ಬಿಡ್ತೇನೆ.
ಹ್ಞೂ. ಚಾಕಲ್ಲೇ ಕೂದ್ಬಿಡ್ತೀಯ ನೀನು?
ಹಾಂ.
ಹೌದಾ? ಕೊಡ್ಸಲ್ಲ ಅಂದ್ರೆ ಏನು ಮಾಡ್ತಿ? ಹ್ಞೂ, ಏನು ಮಾಡ್ತೀನಿ ನಾನು ಕೊಡ್ಸಲ್ಲ ಅಂದರೆ? ಏನಕ್ಕನ ನಾನು ಪಿಜ್ಜಾ ಕೊಡ್ಸಲ್ಲ, ಏನು ಮಾಡ್ತಿ?
ಹ್ಞೂ. ನಾನು ಬೇಷನ್ ನನ್ನ ಅತ್ತೇನೆ.
ಹಾಂ,
ನಂಗೆ ಬೇಷನ್ ನನ್ನ ಅತ್ತೇನೆ.
ಪಿಜ್ಜಾ ಇಲ್ಲ ಅಂದ್ರೆ ಅಳ್ತೀಯ?
ಹ್ಞೂ.
ಅಳು.
ನನ್ನ ಅಪ್ಪಗೆ ಹೇಳ್ತೇನೆ.
ಏನಂತ ಹೇಳ್ತೀಯ?
ಅಪ್ಪಗೆ.
ಅದೇ ಏನಂತ ಹೇಳ್ತೀಯ?
ನಮ್ಮ ನಂಗೆ ಬೇಷೋದ ಮರ ಇರ್ತೀನಿ.
ಅಮ್ಮ ನಂಗೆ ಪಿಜ್ಜಾ ಕೊಡ್ಸಿಲ್ಲ ಅಂತ ಹೇಳ್ತೀಯಾ?
ಹ್ಞೂ.
ಹ್ಞೂ, ಸರಿ ಹೇಳೋಗು.
ಕೈನ್ ಫೋನ್ ಮಾಡ್ತೀನಿ.
ಹ್ಞೂ,
ಇದು ನನ್ನ ಕೈನ್ ಫೋನ್ ಮಾಡ್ತೀನಿ.
ಕೈಲಿ ಫೋನ್ ಮಾಡ್ತೀನಿ ನೀನು?
ಹ್ಞೂ.
ಹ್ಞೂ, ಮಾಡು.
ಯಾರೋ ಅಪ್ಪ ನಂಗೆ ಬೇಜಾರು ಮಾಡಲ್ಲ. ಹ್ಞೂ ಹ್ಞೂ
ಎತ್ತುತ್ತೆ ನಿಮ್ಮಪ್ಪ ಫೋನು?
ಹ್ಞೂ.
ಎತ್
ನಿನ್ನ ಹಂಗೆ ನಿಂಗೆ ಬೇಜಾರು ಮಾಡಲ್ಲ.
ಏನವ?
ನಿಂಗೆ ಬೇಜಾರು ಮಾಡಲ್ಲ.
ಪಿಜ್ಜಾ ಮಾಡಲ್ಲ,
ಹ್ಞೂ. ನಿನ್ನ ಬೇಜಾರು ನಂಗೆ ಬಾರು.
ಆರ್ಡ್ರು ಮಾಡಲ್ಲ.
ಹ್ಞೂ.
ಮನೇಲಿ ಮಾಡಿರೋ ಅನ್ನ ಸಾಂಬಾರು ಯಾರು ತಿಂತಾರೆ ಪಾಪ?
ನಿನ್ನೋರು ಮಾಡಲ್ಲ. ನಂಗೆ ಬಾಳ ನಂಗೆ ಇಷ್ಟ, ನಂಗೆ ನಂಗೆ ಹ್ಞೂ.
ಓ, ಯಾರೋ ಪಿಜ್ಜಾ ಕೇಳ್ತಿದ್ರು.
ನಾನು
ಏನು ತಿಂತಿರೋದೀಗ?
ಇತ್ತಿನ ಚಿತ್ತೇನೆ.
ತಿಂತಿದ್ಯಾ?
ಹ್ಞೂ.